ನಮಸ್ಕಾರ. ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಎಸ್ಪೆಷಲಿ ಜೀವನದಲ್ಲಿ ನಾನು ದುಡ್ಡು ಮಾಡಬೇಕಪ್ಪ, ನಾನು ಐಷಾರಾಮಿ ಜೀವನ ಮಾಡಬೇಕಪ್ಪ, ನನ್ನ ಲೈಫಲ್ಲಿ ಎಕ್ಸಲೆಂಟಾಗಿರ್ಬೇಕಪ್ಪ, ನನಗೆ ಸದಾ ದುಡ್ಡು ಆಡ್ತಿರ್ಬೇಕು, ಜೀವನದಲ್ಲಿ ದುಡ್ಡಿನ ಕೊರತೆನೇ ಬರಬಾರ್ದು ಅಂತ ಎಸ್ಪೆಷಲಿ ದುಡ್ಡು ಮಾಡುವ ಗಂಡಸರ ಹೆಣ್ಮಕ್ಕಳ ಏಕೈಕ ಲಕ್ಷಣಗಳು ಈ ರೀತಿ ಇರ್ತಾ ಹೋಗುತ್ತೆ. ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಈ ರೀತಿ ಗಂಡು ಮಕ್ಕಳು ಹೆಣ್ಮಕ್ಳು ಲಕ್ಷಣಗಳು ಯಾವ ರೀತಿ ಇರುತ್ತಂದರೆ, ತುಂಬ ಸ್ಪೀಡ್ ಇರ್ತಾರೆ ಇವರು, ತುಂಬ ಆ್ಯಕ್ಟಿವ್ ಇರ್ತಾರೆ. ನನ್ನ ಜೀವನದಲ್ಲಿ ದುಡ್ಡು ಮಾಡಲೇಬೇಕು, ಹಣ ಗಳಿಸ್ಲೇಬೇಕು, ಸೋಂಬೇರಿಯಾಗಿ ಕುತ್ಕೊಂಡ್ರೆ ಆಗಲ್ಲ ರೀ. ಆ್ಯಕ್ಟಿವ್ ಆಗಿರಬೇಕು, ಬೆಳಗ್ಗೆ ಎದ್ದೇಳಬೇಕು, ಬೇಗ ಬೇಗ ಡ್ಯೂಟಿ ಮಾಡಲೇಬೇಕು, ಏನು ಪ್ಲ್ಯಾನ್ ಮಾಡಬೇಕು ದುಡ್ಡು ಮಾಡಲಿಕ್ಕೆ ಅಂತ ಬರೀ ಪ್ಲ್ಯಾನಿಂಗ್ ಆ್ಯಂಡ್ ಎಕ್ಸಿಕ್ಯೂಟ್ ಮಾಡ್ತಾ ಇರ್ತಾರೆ. ಇವರು ಬರೀ ಶ್ರೀಮಂತರು ಜನಗಳ ಜೊತೆನೇ ಸೇರ್ತಾ ಇರ್ತಾರೆ. ವ್ಯಾಪಾರ ಮಾಡುವ ಬಿಸ್ನೆಸ್ ಪರ್ಸನ್ಸ್ಗಳ ಜೊತೆಗೇ ಒಡನಾಟ ಇಟ್ಕೊಂಡಿರ್ತಾರೆ. ಆ ವ್ಯಕ್ತಿಗಳಿಂದ ನಮಗೇನಾದರೂ ಲಾಭ ಇದೆಯಾ ಅಂತ ಸ್ಕೆಚ್ ಆಗ್ತಾನೆ ಇರ್ತಾರೆ. ಏಕೆಂದರೆ ದುಡ್ಡು ಮಾಡಬೇಕಪ್ಪ ಅಂತಂದರೆ ಚಿಂತನೆಗಳು ಸಿಕ್ಕಾಬಟ್ಟೆ ಮಾಡಬೇಕು, ಪ್ಲ್ಯಾನಿಂಗ್ ಮಾಡಬೇಕು, ಎಕ್ಸಿಕ್ಯೂಟ್ ಮಾಡಬೇಕು. ಪ್ಲ್ಯಾನ್ ಮಾಡಿಕೊಂಡು ಜೀವನದಲ್ಲಿ ಎಕ್ಸಲೆಂಟಾಗಿ ಮುಂದೆ ಬರಲೇಬೇಕಾಗುತ್ತೆ. ಎಸ್ಪೆಷಲಿ ಇವರೆಲ್ಲ ಸಿಕ್ಕಾಬಟ್ಟೆ ಸ್ಮಾರ್ಟ್ ವರ್ಕ್ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ಹಾಕಿ ದುಡ್ಡು ತೆಗಿತಾರೆ. ಎಸ್ಪೆಷಲಿ ಈ ಒಂದು ಗಂಡು ಮಕ್ಕಳು ಹೆಣ್ಮಕ್ಳು ಯಾವ ರೀತಿ ಇರ್ತಾರಪ್ಪ ಅವರು ಅಂತಂದರೆ, ನೋಡ್ರಿ ಇವರೆಲ್ಲ ನೋಡ್ರಿ, ಪೂರ್ವ ಫೇಸಿಂಗು ಸೈಟುಗಳು, ಪೂರ್ವ ಫೇಸಿಂಗು ಉತ್ತರ ಫೇಸಿಂಗು ಸೈಟುಗಳು ತಗೊಂಡು ಸೈಟ್ನ ವರ್ಷ 6 ತಿಂಗಳು ವರ್ಷ ಬಿಟ್ಟು ಸೈಟುಗಳು ಸೇಲ್ ಮಾಡ್ತಾ ಬಂದರೆ ಒಳ್ಳೆ ಲಾಭ ನಮಗೆ ಅಂತ ಇರ್ತಾರೆ. ಆಮೇಲೆ ಬಂಗಾರಗಳು ಪರ್ಚೇಸ್ ಮಾಡ್ತಾರೆ. 10 ಗ್ರಾಮು, 20 ಗ್ರಾಮು, 50 ಗ್ರಾಮು, 100 ಗ್ರಾಮು ಈ ರೀತಿ ಬಂಗಾರಗಳು, ಕಾಯಿನ್ಸ್ಗಳು ಪರ್ಚೇಸ್ ಮಾಡಿ ಮಾರ್ಕೆಟಲ್ಲಿ ವೇರಿಯೇಷನ್ ಇದ್ದಾಗ ಅದನ್ನು ಸೇಲ್ ಮಾಡ್ತಾ ಬರ್ತಾರೆ. ಇದು ಈ ರೀತಿ ಗಂಡು ಮಕ್ಕಳು ಹೆಣ್ಮಕ್ಳು ಚಿಂತನೆಗಳು ಮಾಡ್ತಿರ್ತಾರೆ. ಎಸ್ಪೆಷಲಿ ಈ ಶೇರ್ ಮಾರ್ಕೆಟಿಗೆ ಇಳಿದು ಬಿಡ್ತಾರೆ. Share market, mutual fund, SIP, intraday ಇದ್ರ ಕಡೆ ಒಲವು ಆ್ಯಕ್ಟಿವ್ಗಳು ಜಾಸ್ತಿ ಪ್ಲ್ಯಾನಿಂಗ್ಸ್ ಮಾಡ್ತಾ ಇರ್ತಾರೆ. ಒಂದೇ ಒಂದು ಕೇರಳ ಲಾಟ್ರಿ ತೊಗೊಂಡ್ಬಿಡ್ತೀನಮ್ಮ ನೋಡೋಣ, ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂತು ಅಂದರೆ ಕೋಟ್ಯಾಧಿಪತಿ ಅಂತ ಚಿಂತನೆಗಳು ಮಾಡ್ತಿರ್ತಾರೆ. ಬಟ್ಟೆ ಅಂಗಡಿಗಳು ಇಟ್ಕೊಳೋದು, ಗಿಫ್ಟ್ ಅಂಗಡಿಗಳು ಹಾಕ್ಕೊಂಡು ಒಳ್ಳೆ ಲಾಭ ಮಾಡೋಣ ಅಂತಾರೆ. ಮತ್ತು ಹೋಲ್ಸೇಲು ಕಿರಾಣಿ ಅಂಗಡಿಗಳು, ಹೋಟೆಲ್ಸ್ಗಳು ಒಳ್ಳೆ ಸ್ಟ್ಯಾಂಡರ್ಡಾಗಿ ಮಾಡಿದರೆ ಒಳ್ಳೆ ಸ್ಟ್ಯಾಂಡರ್ಡ್ ಹೋಟೆಲ್ ರನ್ ಮಾಡೋಣ ಅಂತಂದ್ಬಿಟ್ಟು ಚಿಂತನೆಗಳು ಮಾಡ್ತಿರ್ತಾರೆ. ಎಸ್ಪೆಷಲಿ ಬಾರ್ ಆ್ಯಂಡ್ ರೆಸ್ಟೋರೆಂಟು, ಈ ಪೆಟ್ರೋಲ್ ಬಂಕು, ಎಸ್ಪೆಷಲಿ ಸಾಫ್ಟ್ವೇರ್ ಫೀಲ್ಡುಗಳಲ್ಲಿ, ಈ ಫೀಲ್ಡಲ್ಲಿ ಹೋದಾಗ ನಾನು ಇನ್ನೂ ಡೆವಲಪ್ಮೆಂಟು ಆಗ್ತೀನಿ, ಯಾವಾಗ ಫಾರಿನ್ಗೆ ಹೋಗ್ತೀನಿ, ಆನ್ ಸೈಟ್ ಯಾವಾಗ ಹೋಗ್ತೀನಿ, ಫಾರಿನ್ಗೆ ಹೋಗಿ ಯಾವಾಗ ಸೆಟ್ಲ್ ಆಗ್ತೀನಿ, ಈ ಒಂದು ಚಿಂತನೆಗಳು ಜಾಸ್ತಿ ಇರುತ್ತೆ. ಇನ್ನು ಜಮೀನುಗಳು ತಗೊಂಡು ಲೇಔಟ್ಗಳು ಮಾಡಿ ಸೈಟುಗಳ ಸೇಲ್ ಮಾಡ್ತಾ ಇರ್ತಾರೆ. ಎಸ್ಪೆಷಲಿ ಈ ರೋಡ್ ಕಂಟ್ರಾಕ್ಟ್ರು, ಈ JCB, ಕ್ರಷರು, ಈ ಕಂಟ್ರಾಕ್ಟ್ಗಳು ರಿಲೇಟೆಡ್ಸ್ ಬಿಸ್ನೆಸ್ ಇದನ್ನು ಮಾಡ್ತಾ ಇರೋದು, ಇವೆಲ್ಲ ಸ್ಪೀಡ್ ಇರ್ತಾರೆ. ಸೋಂಬೇರಿಯಾಗಿ ಕುತ್ಕೊಳಲ್ಲ ಇವರು ಮನೆಯಲ್ಲಿ. ಎಲ್ರಿಗೂ ಬೈತಿರ್ತಾರೆ, ನೀನು ಹಿಂಗೆ ಕುತ್ಕೊಂಡ್ರೆ, ಹಿಂಗೆ ಮಾಡಿದರೆ ಜೀವನದಲ್ಲಿ ದುಡ್ಡು ಹೆಂಗೋ ಮಾಡ್ತೀಯಾ, ದುಡ್ಡು ಹೆಂಗಮ್ಮ ಮಾಡ್ತೀಯಾ, ಹಿಂಗೆಲ್ಲ ಇರಂಗಿಲ್ಲ, ಆ್ಯಕ್ಟಿವ್ ಆಗಿರಬೇಕು ಅಂತಂದ್ಬಿಟ್ಟು ಎಲ್ರಿಗೂ ಬುದ್ಧಿ ಹೇಳ್ತಿರ್ತಾರೆ. ಎಸ್ಪೆಷಲಿ ಈ ಒಂದು ಲಕ್ಷಣ ಇರೋ ಅಂತ ಗಂಡ್ಮಕ್ಳು ಹೆಣ್ಮಕ್ಳು ಬರೀ ದುಡ್ಡಿನ ಬಗ್ಗೆ ಚಿಂತೆ ಹೇಳ್ತಾ ಇರ್ತಾರೆ. ಜೀವನದಲ್ಲಿ ದುಡ್ಡಿದ್ರೆ ಎಲ್ಲ, ದುಡ್ಡಿಲ್ಲ ಅಂದರೆ ಯಾರೂ ಇಲ್ಲ, ಯಾವ ಹೆಂಡತಿ ಮಕ್ಕಳು ಇಲ್ಲ, ಅಪ್ಪ ಅಮ್ಮ ಇಲ್ಲ, ಬಂಧು ಬಳಗ ಇಲ್ಲ, ಸ್ನೇಹಿತರಿಲ್ಲ, ಫ್ರೆಂಡ್ಸ್ ಇಲ್ಲ ಅಂತ ಹೇಳ್ತಿರ್ತಾರೆ. ಜೀವನದಲ್ಲಿ ದುಡ್ಡು ಮಾಡಬೇಕು, ದುಡ್ಡು ಮಾಡಿದರೆ ತಾನೇ ಜೀವನದಲ್ಲಿ ಎಲ್ಲರೂ ನಮ್ಮ ಹಿಂದೆ ಬರಲಿಕ್ಕೆ ಸಾಧ್ಯ. ಈಗ ನಾವು ದಾನ ಧರ್ಮ ಮಾಡಬೇಕಪ್ಪ ಅಂತಂದರೆ ದುಡ್ಡಿರ್ಬೇಕು ತಾನೇ, ದುಡ್ಡಿದ್ರೆ ತಾನೇ ದಾನ ಧರ್ಮ ಮಾಡೋದು ಅಂತಂದ್ಬಿಟ್ಟು ಹೇಳ್ತಿರ್ತಾರೆ, ಗತ್ತಲ್ಲೇ ಮಾತಾಡ್ತಿರ್ತಾರೆ. ಯಾಕೆಂದರೆ ಈ ಒಂದು ಗುಣಲಕ್ಷಣಗಳು ನಿಮ್ಮಲ್ಲಿ ಇದ್ದರೆ ಖಂಡಿತವಾಗ್ಲೂ ನೀವು ಹಠಕ್ಕೆ ಬಿದ್ದು ಜೀವನದಲ್ಲಿ ಖಂಡಿತವಾಗ್ಲೂ ಲಕ್ಷಾಧಿಪತಿಗಳು ಆಗೇ ಆಗ್ತೀರಾ, ಕೋಟ್ಯಾಧಿಪತಿಗಳು ಆಗೇ ಆಗ್ತೀರಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಲಕ್ಷಾಧಿಪತಿಗಳಾಗಲಿ, ಎಲ್ಲರೂ ಕೋಟ್ಯಾಧಿಪತಿಗಳಾಗಲಿ, ಭಗವಂತ ಎಲ್ಲರನ್ನೂ ಕಾಪಾಡಲಿ. ಒಳ್ಳೆ ಮನಸ್ಸಿಟ್ಕೊಳ್ಳಿ, ದಾನ ಧರ್ಮ ಮಾಡೋ ಅಂತ ಮನಸ್ಸುಗಳು ಬೆಳೆಸ್ಕೊಳ್ಳಿ. ನಮಸ್ಕಾರ.